ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು
ಅದನ್ನ ಹೇಳಿದ್ನಲ್ಲ, ಗುದ್ದಾಡಿ ಬಸ್ ಹತ್ತೋದಷ್ಟ ತ್ರಾಸ. ಈಗ ಎಲ್ಲ ಫ್ರೀನಲ್ರಿ. ಆಧಾರ್ ಕಾರ್ಡ್ ಹತ್ತಿಗೊಂದು ಜೋತ್ ಬಿದ್ದು ಬಂದಳ್ರಿ. ಅವ್ರ ಮನೆಗೆ ಬಂದಿನ ಗಂಡನ ಮನೆಗೆ ಹೋಗಂಗಿಲ್ಲ, ಅವ್ರ ಮುಖ ನೋಡಂಗಿಲ್ಲ ಅಂತ ಬೇಯಾಕತ್ತಿದ್ಲು. ಮಗುವಿಗೆ 6 ವರ್ಷ ವಯಸ್ಸ್ರಿ. 6 ವರ್ಷಗನ ಶಾಲಿಗೆ ಹಚ್ಬೇಕಿಲ್ರಿ, ಶಾಲೆಗೆ ಹಚ್ಬೇಕು. 6 ವರ್ಷಗನ ಶಾಲಿಗೆ ಮಗು ಕರ್ಕೊಂಡು ಹೋದಳ್ರಿ. ಯಪ್ಪ ನನ್ನ ಮಗ ಇಲ್ಲೇ ಓದ್ತಾನ, ಹಚ್ಕೋ ಹೆಸರು ಅಂದ ಅನ್ನೋ ಹೊತ್ಲೆ ಹೇಳಿದ್ಲ. ಒಂದೇನಪ್ಪ, ಮಲ್ಲಿಕಾರ್ಜುನ, ಶ್ರೀಶೈಲ ಮಲ್ಲಿಕಾರ್ಜುನ ಅಂತಿಟ್ಟಿದ್ದು. ಮಲ್ಲಿಕಾರ್ಜುನ ಇವ್ರ ಅಪ್ಪನ ಹೆಸರು ಹೇಳಂದ್ರೆ ಅವ್ ಹೆಡ್ ಮಾಸ್ಟರ್. ಇವ್ರ ಅಪ್ಪನ, ಹೇ ಬುದ್ಧಿಗೇಡಿ ಅಂದ, ಇಲ್ಲಿ ಮುಂದೆ ದೆವ್ ನಿಂತಾಗ ನಿಂತೀನಿ, ಅವನ ಹೆಸರು ಯಾಕೆ ತಗೋತಿ, ನನ್ನ ಹೆಸರು ಹಚ್ಚು ಮುಂದ ಅಂದ್ರು. ಮುಂದೆ ನನ್ನ ಹೆಸರು ಹಚ್ಚು. 9 ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ಹೆತ್ತು 6 ವರ್ಷ ಜೋಪಾನ ಮಾಡಿದ ಹಾಕಿನ ನನ್ನ ಮಗನ ಮುಂದೆ ನನ್ನ ಹೆಸರು ಹಚ್ಚು, ಅಡ್ರೆಸ್ ಬರೀ ಅಂದ್ಲಕ್. ಅವ್ ಶಾನೆ ಇದ್ರಿ ಮಾಸ್ತರ್, ಬರಾಬರಿ ಅವ ನಿನ್ನ ಹೆಸರ ಬರಿತೀನಿ ಬ್ಯಾಡ ಅನ್ನಂಗಿಲ್ಲ, ಇವತ್ತು ಆ ಹುಡುಗನ ಮುಂದೆ ನಿನ್ನ ಹೆಸರು ಬರದ್ನಿ ಅಂತಂದ್ರ ಇನ್ನು ಮುಂದೆ ನೀ ಎಲ್ಲಿ ಹೋದ್ರೂ ನೀನ ತಾಯಿ, ಅವ ನಿನ್ನ ಮಗ ಅಕ್ಕೈತಿ. ಆದ್ರೆ ಒಂದು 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 ಸಿಗುದಿಲ್ಲ ನೋಡಿ ಇವಂಗ. ಏನು ಅಂದ್ಗಳೇನ ಇವ್ರ ಅಪ್ಪನ ಆಸ್ತಿ ಸಂಬಂಧ ಬೀಳುದಿಲ್ಲ ನೋಡಿ ಇವಾಗ ಅಂತಂದ್ರು. ಅಪ್ಪನ ಆಸ್ತಿಗೆ ಇವ್ ಸಂಬಂಧ ಆಗಂಗಿಲ್ಲ. ಏನ್ ಮಾಸ್ತರ ಬರ್ಕೋ ಅವ್ರ ಅಪ್ಪನ ಹೆಸರು ಅನ್ಲತ್ರ, ಹೌದಿಲ್ರಿ? ಹಂಗ ತಾಯಿ ಎಷ್ಟೇ ಜೋಪಾನ ಮಾಡಿದ್ರು ತಂದೆಯ ಆಸ್ತಿಗೆ ಅವ ಹಕ್ಕುದಾರ ಆಗ್ಬೇಕಾಗಿತ್ತಂದ್ರ ಅವನ ಹೆಸರಿನ ಮುಂದೆ ತಂದೆ ಹೆಸರು ಬರ್ಬೇಕ್ರಿ.
ಎಷ್ಟು ಸಿಟ್ಟಿದ್ರು ಏನು ಮಾಡಿದ್ರು ನಡೆಯಂಗಿಲ್ಲ. ಹಾಗೆ ಏನಾಗ್ತದಂದ್ರೆ ತಾಯಿಗೆ ಮೊದಲು ಗುರು ಯಾರು, ಮಗುವಿಗೆ ಮೊದಲು ಗುರು ಯಾರು ಅಂತ ಕೇಳಿದ್ರೆ ತಾಯಿನೇ. ತಂದೆ ಎಲ್ಲಿ ಅಡ್ಡಾಡಿದ್ರು, ಮಹಾರಾಜನ ಗತೆ ಅಡ್ಡಾಡಿದ್ರು ಕೂಡ ಅವನ ಎಲ್ಲ ಸಮಸ್ತ ಆಸ್ತಿಗೆ ಮಗ ಹಕ್ಕುದಾರ ಆಗ್ತಾ ಇದ್ದಾನೆ. ಹಂಗ ಸದ್ಗುರುವಿನ ಆಸ್ತಿಗೆ ಹಕ್ಕುದಾರ ಯಾರ್ರಿ? ಸದ್ಗುರುವಿನ ಆಸ್ತಿ ಅಂತಂದ್ರೆ ಮಠ, ಮಂದಿರಗಳು, ಇವು ಸದ್ಗುರು ಆಸ್ತಿ ಇರ್ತಾವಲ್ಲ, ಇದಕ್ಕೆ ಹಕ್ಕುದಾರರು ಯಾರು? ಯಾರು ಸದ್ಗುರುವಿನಿಂದ ಉಪದೇಶವನ್ನು ಪಡೆದಾರಲ್ಲ, ಸದ್ಗುರುವಿನ ಮಾತನ್ನ ಮೀರಲಾರದೆ ನಡೆದವರು. ಮತ್ತು ಸದ್ಗುರುವಿಗೆ ಉಪದೇಶ ಮಾಡೋರಲ್ಲ, ಮತ್ತು ಸದ್ಗುರುವಿಗೆ ಉಪದೇಶ ಮಾಡೋರಲ್ಲ, ಸದ್ಗುರುಗಳು ಹುಚ್ಚರಗತೆ ಕಾಣ್ತಿರ್ತಾರ, ಸಂಪೂರ್ಣ ಜ್ಞಾನ ಇರ್ತದ ಅವರಿಗೆ. ಸದ್ಗುರುವಿನ ಮಾತನ್ನ ಮೀರಲಾರದೆ ಯಾರು ನಡೀತಾ ಇದ್ದಾರಲ್ಲ, ಆ ಸದ್ಗುರುವಿನ ಸಂಪತ್ತಿಗೆ 1 ಟನ್ ಬಂಗಾರ ಇರ್ಲಿ, ಅವ್ರ ಕಿರೀಟ ಇರ್ಲಿ, 100 ಕುರಿ ಹೊಲ ಮಠಗಳು ಇರ್ಲಿ, ಎಟ್ಟಿದ್ರು ಅದಕ್ಕೆ ಹಕ್ಕುದಾರರು ಯಾರಂದ್ರೆ ಭಕ್ತರೇ ಅದಕ್ಕೆ ಹಕ್ಕುದಾರರಿರ್ತಾರೆ. ನಂದು ಅಂತ ಹಚ್ಕೋಬೇಕ್ರಿ ಅವ್ರು. ಸಿದ್ಧಾರೂಢರನ್ನ ಕೋರ್ಟಿಗೆ ಹೇಳದ್ರಂತ, ಕೋರ್ಟ್ನ್ಯಾಗ ಎಲ್ಲ ನಿಮ್ಮದು ನಿಮ್ಮದು ಅನ್ಕೋತ ಬಂದಿದ್ರು, ಸಾವಿರಾರು ಜನ ಕಾಡಿದ್ರಿ ಅವ್ರಿಗೆ. ಆ ಕೋರ್ಟ್ನ್ಯಾಗ ಸಿದ್ಧಾರೂಢ ಅಂತ ಅದಕ್ಕೆ ಹೆಸರು ಮಾಡುವ ಹೊತ್ನ್ಯಾಗ ಸಿದ್ಧಾರೂಢರನ್ನ ಕೋರ್ಟಿಗೆ ಕರೆದ್ರಂತ್ರಿ ಅವಾಗಿನ ಕಾಲದಾಗ. ಸಿದ್ಧಾರೂಢರು ಬಂದು ನಿಂತ್ರಂತ್ರಿ. ಜಡ್ಜ್ ಕೇಳಿದವ, ಇದು ಮಠ ನಿಂದನಪ್ಪ ಅಂತ ಕೇಳಿದ್ರಂತ. ಒಟ್ಟು ನಂದು ಅನಿಸ್ಬೇಕ್ರಿ, ನಂದು ಅನಿಸ್ಬೇಕು ಸಿದ್ಧಾರೂಢರಿಗೆ ಅಂತೇಳಿ ಜಡ್ಜ್ ಕೇಳಿದಂತ, ಇದು ಮಠ ನಿಂದನಪ್ಪ ಅಂತ ಕೇಳಿದಗಳೇ ಸಿದ್ಧಾರೂಢರು ಅಂದ್ರತ್ರಿ, ಯಾರು ಇದು ಮಠ ನಂದ ಅಂತ ಸೇವಾ ಮಾಡ್ತಾರಲ್ಲ, ಈ ಮಠ ಅವ್ರದು ಅಂದ್ರ ನೋಡ್ರಿ. ಅಂತ ಮಾತ್ರ ನಂದು ಅಂದಿಲ್ಲ ಅವ್ರು. ನಾ ಸೇವಾ ಮಾಡಕ್ ಬಂದೀನಿ, ನಂದು ಅಂತ ಯಾರು ಸೇವಾ ಮಾಡ್ತಾರಲ್ಲ ಅವ್ರದು ಅಂದ್ಗಡೆ ಯಾರು ಮಾಡಾಕತ್ತಾರ ಅಂದ್ಗಡೆ ಅವ್ರ ವಕೀಲ ಅಂದಂತ ಸಿದ್ಧಾರೂಢರು ಬರೆದು ಬಿಟ್ರ, ಸಿದ್ಧಾರೂಢ ಅಂತ ಜಡ್ಜ್ಮೆಂಟ್ ಆಯ್ತಂತ ಹುಬ್ಬಳ್ಳಿ. ಈ ಸದ್ಯ 1,000 ಕೋಟಿ ರೂಪಾಯಿದ ಆಸ್ತಿ ಅದ. ಅದಕ್ಕೆ ಏನಾಗುತ್ತದ ಅಂದ್ರೆ ಸದ್ಗುರುವಿನ ಆಸ್ತಿಗೆ ಯಾರು ಹಕ್ಕುದಾರರು ಅಂದ್ರೆ ಯಾರು ಗುರುವಿನ ಉಪದೇಶ ಪಡೆದಾರ, ಯಾರ ಲಿಂಗ ದೀಕ್ಷಾ ತಗೊಂಡಾರಲ್ಲ ಅವರೆಲ್ಲರಿಗೂ ಏನಾಗ್ತದ ಅಂದ್ರೆ ಮುಕ್ತವಾಗಿರ್ತಾವ. ಯಾವಾಗ ಬೇಕಾದಾಗ ಬಂದು ಸದ್ಗುರುವಿನ ಪಾದಿಗೆ ನಮಸ್ಕಾರ ಮಾಡಲಿಕ್ಕೆ ಬರ್ತದ ಅನ್ನುವುದಕ್ಕೋಸ್ಕರ ಸದ್ಗುರುವಿನ ಕೃಪಾ ಆಗಬೇಕಾಗಿತ್ತು ಅಂದ್ರೆ ಶರಣಾಗತಿಯನ್ನ ಹೊಂದಬೇಕು ಅಂತ ಹೇಳಿಕೊಂಡು ಬರ್ತಾ ಇದ್ದಾರೆ. ನೋಡ್ರಿ, ಮಕ್ಕಳನ್ನ ಎಲ್ಲಿಯವರೆಗೆ ಪೋಷಿಸಬೇಕು, ಎಲ್ಲಿಯವರೆಗೆ ಬೆಳೆಸಬೇಕು?